ನಮಸ್ತೆ. ಈ Vinay gulduji ಗೌರಿ ಗದ್ದೆ ಅಂತ ಒಬ್ರು ಇದ್ದಾರೆ ಗೊತ್ತಾ ನಿಮಗೆ ಕರ್ನಾಟಕದಲ್ಲಿ? ಈ ರಾಜಕಾರಣಿಗಳಿಂದ ಭವಿಷ್ಯ ಹೇಳ್ತೀನಿ ಅಂತ ಹೇಳ್ಕೊಂಡು ಎಲ್ಲರನ್ನೂ ಬಕ್ರ ಮಾಡಿಕೊಂಡು ಪಾಪ ನಮ್ಮ ಮುಗ್ಧ ಬಡ ಹಿಂದೂ ಜನಗಳ ಮನಸ್ಸನ್ನು ಉಪಯೋಗಿಸ್ಕೊಂಡು, ಮುಗ್ಧತೆಯನ್ನು ಉಪಯೋಗಿಸ್ಕೊಂಡು ಜನಗಳಿಗೆ ಬಕ್ರ ಮಾಡಿಕೊಂಡು, ರಾಜಕಾರಣಿಗಳು ಬಕೆಟ್ ಇಟ್ಕೊಂಡು, ಬಿಟ್ಟಿ ಶೋಕಿಗಳು ಮಾಡ್ಕೊಂಡು, ಇಲ್ಲಿ ಬೆಂಗಳೂರಲ್ಲಿ ಉತ್ತರಳ್ಳಿಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳು ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಯಾರು ಇವ್ರ ಹೆಸರೇನು ಹೇಳಿ? Vinay gulduji ಗೌರುಗದ್ದೆ. Vinay gulduji ಗೌರಿಗದ್ದೆ. ಇನ್ನೊಂದ್ಸಲ ಮೂರು ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಆಯಿತಾ. ಇವರು ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಬಿಲ್ವಪತ್ರೆ ಕೊಟ್ಬಿಟ್ರೆ ಹೊಲ್ಸ್ಕೊಬಿಡ್ಬೋದಂತೆ ಶಿವನ್ನ. ಸ್ವಾಮಿ, ಬಿಲ್ಪತ್ರೆದು ಆಯುರ್ವೇದಿಕ್ ಮೆಡಿಸಿನಲ್ ಪ್ರಾಪರ್ಟೀಸ್ ಏನು ಅಂತ ಗೊತ್ತಿಲ್ಲ, ಆದರೆ ಶಿವ ಮಾತ್ರ ಒಲ್ದು ಬಿಡ್ತಾರಂತೆ. ಶಿವ ಅಂದರೆ ಯಾರೋ ಎಲ್ಲಿದ್ದಾರೆ ಅಂತ ಸ್ವಲ್ಪ ತೋರಿಸಿದ್ರೆ ನಮಗೆ, ನಾವು ಬಂದು ನೋಡ್ಕೊಂತೀವಿ. ಇವ್ರಿಗೆ ಅದೇನೋ ಹೇಳ್ತಾರಲ್ಲ, ಆಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಈ ಇವನು ಅವನ ಹೆಸ್ರೇನು ಮಾಸ್ಟರ್ ಆನಂದು, ಆಮೇಲೆ ಅವ್ನು ಯಾರೋ ಇನ್ನೊಬ್ಬ ಯೂಟ್ಯೂಬಲ್ಲಿ ಒಬ್ಬ ಮಾಡ್ತಾನೆ, ಒಂದು ವೀಡಿಯೋ ಮಾಡ್ತಾನೆ, ಅವನ ಹೆಸ್ರೇನೋ ಐತೆ, ಅವನ ಹೆಸ್ರೇನೋ ಎಂಥದವನು, ಅದ್ಯಾರೋ ಲವ್ ಗುರು ಶೋಕ್ ಬರ್ತಾನಲ್ಲ ಅವನು.
ಟೈಮಲ್ಲಿ.
ಇವ್ರುಗಳು ಒಂದಷ್ಟು ಜನ ಸೇರ್ಕೊಂಡು ಇವನನ್ನ ದೇವ್ರು ಮಾಡಕ್ಕೆ ನಿಂತ್ಬಿಟ್ಟವ್ರೆ ಆಯಿತಾ. ಅಂತ ಮಹಾನ್ ಭಗವಾನ್ ಬುದ್ಧರು ದೇವರಾದವರು, ದೇವರೆಲ್ಲ ಮನುಷ್ಯರು ಅಂತ ಹೇಳಿದ್ರು. ಇವ್ರುಗಳು ಇಲ್ಲಿ ಸೇರ್ಕೊಂಬಿಟ್ಟು ಅವಧೂತ ಪವಧೂತ ಅಂದ್ಕೊಂಡು ನಾಯಿ ನರಿಗಳೆಲ್ಲ ದೇವಸ್ಥಾನಕ್ಕೆ ಏರಿಸ್ತಾ ಇದ್ದಾರೆ. ಅವರ ಪೂರ್ತಿ ಜಾತಕವನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ.